ಸನ್ನಿಧಿ ತೋಡಿದ ಹಳ್ಳಕ್ಕೆ ಬಂದು ಬಿದ್ದ ಚಂದ್ರಿಕಾ ಏನಿದು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ನೀವು ಅಗ್ನಿಸಾಕ್ಷಿ ಧಾರಾವಾಹಿಯನ್ನು ಪ್ರತಿನಿತ್ಯ ನೋಡ್ತೀರಾ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಪ್ರತಿನಿತ್ಯ ನಾವು ಮಾಡುವ ವೀಡಿಯೋಸ್ಗಳನ್ನು ನೀವು ಮೊದಲು ನೋಡಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಮರದಲ್ಲಿ ಕ್ಲಿಕ್ ಮಾಡಿ ಸ್ನೇಹಿತರೆ. ಹೌದು, ಇಂದಿನ ಸಂಚಿಕೆ ಭಾರಿ ರೋಚಕ ಅಂತಲೇ ಹೇಳ್ಬೋದು. ಆಸ್ಪತ್ರೆಯಲ್ಲಿ ಸನ್ನಿಧಿ ಇರೋದನ್ನು ನೋಡಿ ಸನ್ನಿಧಿ ಅಮ್ಮ ತುಂಬ ಅಳ್ತಾ ಇದ್ದಾರೆ. ಹೌದು, ಆಸ್ಪತ್ರೆಯಲ್ಲಿ ICUನಲ್ಲಿ ಇರೋದನ್ನು ನೋಡಿ ಸನ್ನಿಧಿ ಅಮ್ಮ ತುಂಬಾ ಅಳ್ತಾ ಇದ್ದಾರೆ. ಸನ್ನಿಧಿ ಅಮ್ಮನನ್ನು ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಖಿಲ್ ಮತ್ತು ಅಂಜಲಿ ತನುವನ್ನು ತುಂಬ ಅನುಮಾನದಿಂದ ನೋಡ್ತಾ ಇದ್ದಾರೆ. ಆಸ್ಪತ್ರೆಯಲ್ಲಿ ಇದ್ದಾಗ ತನುಗೆ ಚಂದ್ರಿಕಾಳಿಂದ ಒಂದು ಫೋನ್ ಕಾಲ್ ಬರ್ತದೆ. ಹೌದು, ಆಸ್ಪತ್ರೆಯಲ್ಲಿ ಇರುವಂಥ ಸಂದರ್ಭದಲ್ಲಿ ಚಂದ್ರಿಕಾಳಿಗೆ ಒಂದು ಫೋನ್ ಕಾಲ ಬರ್ತದೆ. ತನು ಅಂಜಲಿಯನ್ನ ಹಾಗೆ ನೋಡ್ತಾ ಹೊರಗೆ ಬರ್ತಾಳೆ. ಕಾಲ್ ಪಿಕ್ ಮಾಡ್ತಾಳೆ. ತನುವಿನ ಮುಖವನ್ನು ಅಂಜಲಿ ಗಮನಿಸ್ತಾ ಇದ್ದಾಳೆ. ಚಂದ್ರಿಕಾ ತನು ಹತ್ತಿರ ಸನ್ನಿಧಿ ಯಾವ ಆಸ್ಪತ್ರೆಯಲ್ಲಿ ಇದ್ದಾಳೆ, ನಾನು ನೋಡಕ್ಕೆ ಬರ್ತೀನಿ ಅಂತ ಚಂದ್ರಿಕಾ ತನು ಹತ್ರ ಹೇಳ್ತಾಳೆ. ತನು ಚಂದ್ರಿಕಾಗೆ ಸನ್ನಿಧಿ ಅವರನ್ನ ICUಗೆ ಇಟ್ಟಿದ್ದಾರೆ, ಯಾರನ್ನು ಬಿಡ್ತಾ ಇಲ್ಲ ಅಕ್ಕ ಎಂದು ಹೇಳಿದಾಗ ಚಂದ್ರಿಕಾ ಇಲ್ಲ, ನಾನು ಬರಲೇಬೇಕು, ಮನುಷ್ಯತ್ವ ಕಾದು ನೋಡಕ್ಕೆ ಬರ್ತೀನಿ ಅಂತ ತನುಗೆ ಹೇಳ್ತಾಳೆ. ಈ ಸಮಯದಲ್ಲಿ ನಿಮಗೆ ದ್ವೇಷ ಮುಖ್ಯನಾ, ಇನ್ನೊಂದ್ಸಲ ನನಗೆ ಫೋನ್ ಮಾಡಬೇಡಿ ಅಂತ ಹೇಳಿದಾಗ ಚಂದ್ರಿಕಾ ನಾನು ಮಧ್ಯರಾತ್ರಿ ಬರ್ತೀನಿ, ಅವರೆಲ್ಲೂ ಮಲಗಿದಾಗ ನನಗೆ ಮೆಸೇಜ್ ಮಾಡು ಎಂದು ಚಂದ್ರಿಕಾ ತನುಗೆ ಹೇಳ್ತಾಳೆ. ಹೌದು, ಈತ ಮನೆಯಲ್ಲಿ ಸನ್ನಿಧಿ ಅಣ್ಣ ಮತ್ತು ಮಾಯ ಕುಳಿತುಕೊಂಡು ನಾವು ತುಂಬ ರಿಸ್ಕ್ ತಗೊತಾ ಇದ್ದೀವಿ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು ಅಂತ ಮಾಯ ಹೇಳ್ತಾ ಇದ್ದಾಳೆ. ಹೌದು, ಈತ ಮನೆಯಲ್ಲಿ ಸನ್ನಿಧಿ ಅಣ್ಣ ಮತ್ತು ಮಾಯ ಕುಳಿತುಕೊಂಡಿರ್ತಾರೆ. ನಾವು ತುಂಬ ರಿಸ್ಕ್ ತಗೊತಾ ಇದ್ದೀವಿ ಅಂತ, ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತ ಮಾಯ ಹೇಳ್ತಾ ಇದ್ದಾಳೆ. ಸನ್ನಿಧಿ ಅಣ್ಣ ದೇವರು ನಮ್ಮ ಕಡೆ ಇದ್ದಾನೆ ಬಿಡು, ಎಲ್ಲ ಒಳ್ಳೇದಾಗುತ್ತೆ ಅಂತ ಮಾಯನ ಸಮಾಧಾನ ಮಾಡ್ತಾನೆ. ಇತ್ತ ತನು ಚಂದ್ರಿಕಾ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಬಂದು ಸಿಕ್ಕಾಕೊಂಡ್ರೆ ಏನು ಮಾಡಬೇಕು, ನನ್ನ ಕತೆ ಏನಾಗಬೇಕು ಅಂತ ತನು ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಚಂದ್ರಿಕಾ ಕಾಲ್ ಮಾಡಿ, ಯಾಕೆ ಯೋಚನೆ ಮಾಡ್ತಾ ಇದೀಯಾ, ಅವರಿಬ್ಬರು ಮಲಗಿದ್ದಾರ, ಎಲ್ಲರೂ ಮಲಗಿದ ಮೇಲೆ ನನಗೆ ಒಂದು ಮೆಸೇಜ್ ಅಥವಾ ಕಾಲ್ ಮಾಡು ಅಂತ ಹೇಳ್ತಾಳೆ. ಚಂದ್ರಿಕಾ ಬೇಡ ಅಕ್ಕ, ಬರಬೇಡಿ, ಇವರಿಬ್ಬರು ಎಚ್ಚರಾಗಿ ನಿಮ್ಮನ್ನು ನೋಡಿದರೆ ಏನು ಮಾಡ್ತೀರಾ ಅಂತ ಕೇಳ್ತಾಳೆ ತನು. ಕೊನೆಗೂ ಚಂದ್ರಿಕಾ ಆಸ್ಪತ್ರೆಗೆ ಬಂದೇ ಬಿಡ್ತಾಳೆ. ಚಂದ್ರಿಕಾ ಇರೋ ಕಡೆನೇ ತನು ಬರ್ತಾಳೆ. ತನು ಚಂದ್ರಿಕಾ ನೋಡಿ ತುಂಬ ಭಯ ಪಡ್ತಾ ಇದ್ದಾಳೆ. ಆಗ ಚಂದ್ರಿಕಾ ಅಖಿಲ್ ಮತ್ತು ಅಂಜಲಿ ಮಲಗಿದ್ದಾರಲ್ವಾ, ನಾವು ಹೋಗಿ ಸನ್ನಿಧಿ ನೋಡೋಣ ಎಂದು ತನುಗೆ ಹೇಳ್ತಾಳೆ. ಆದರೆ ತನು ತುಂಬ ಭಯ ಪಡ್ತಾ ಇರ್ತಾಳೆ. ಕೊನೆಗೂ ಚಂದ್ರಿಕಾ ತನುಗೆ ತನ್ನ ಬ್ಯಾಗ್ನಿಂದ ಒಂದು ಚೆಕ್ಕನ್ನು ಕೊಡ್ತಾಳೆ. ತನು ಆ ಚೆಕ್ಕನ್ನು ನೋಡಿ ತುಂಬಾ ಖುಷಿ ಪಡ್ತಾಳೆ. ಸನ್ನಿಧಿ ಇರೋ ಜಾಗಕ್ಕೆ ಚಂದ್ರಿಕಾ ಹೋಗ್ತಾಳೆ. ಅಖಿಲ್ ಮತ್ತು ಅಂಜಲಿ ಇಬ್ರು ಮಲಗಿರೋದನ್ನ ನೋಡಿ ICUಗೆ ಹೋಗ್ತಾಳೆ ಚಂದ್ರಿಕಾ. ICU ಒಳಗಡೆ ಹೋಗಿ ಚಂದ್ರಿಕಾ ಸನ್ನಿಧಿ ಅವಳನ್ನ ಮುಖಾಮುಖ ಭೇಟಿಯಾಗಿದ್ದಾಳೆ ಫ್ರೆಂಡ್ಸ್. ಹೌದು, ಚಂದ್ರಿಕಾ ಮತ್ತು ಸನ್ನಿಧಿ ಮುಖಾಮುಖ ಭೇಟಿಯಾಗಿದ್ದಾರೆ. ಅಖಿಲ್ ಮತ್ತು ಅಂಜಲಿಗೂ ಸಹ ಚಂದ್ರಿಕಾ ಸಿಕ್ಕಿ ಬಿದ್ದಿದ್ದಾಳೆ. ಮುಂದೆ ಪೊಲೀಸರಿಗೆ ಸಿಕ್ಕಿ ಬೀಳ್ತಾಳಾ ಇಲ್ಲ ಸಿದ್ಧಾರ್ಥನ ಕಳಿಸ್ತಾಳಾ ಎಂದು ನಾವು ಕಾದು ನೋಡಬೇಕಾಗಿದೆ ಫ್ರೆಂಡ್ಸ್. ಹೌದು ಸ್ನೇಹಿತರೆ, ಚಂದ್ರಿಕಾ ಮತ್ತು ಸನ್ನಿಧಿ ಮುಖಾಮುಖಿ ಭೇಟಿಯಾಗಿದ್ದಾರೆ. ಅದರ ಜೊತೆಗೆ ಅಖಿಲ್ ಮತ್ತು ಅಂಜಲಿ ಸಹ ಮೀಟ್ ಆಗಿದ್ದಾರೆ.
ಈಗ ಅವರು ಏನು ಮಾಡ್ತಾರೋ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೋ ನಾವು ಕಾದು ನೋಡಬೇಕು. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಒಂದು ವಿಡಿಯೋವನ್ನು ದಯವಿಟ್ಟು ದಯವಿಟ್ಟು ಎಲ್ಲ ಕಡೆ ಈಗಲೇ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವ ಹೊಸ ಹೊಸ ವಿಡಿಯೋಸ್ಗಳನ್ನು ನೀವು ಮೊದಲು ನೋಡಬೇಕಂದ್ರೆ, ನಿಮಗೆ ನೋಟಿಫಿಕೇಶನ್ ಬರಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಮರದಲ್ಲಿ ಕ್ಲಿಕ್ ಮಾಡಿ ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ CTV Karnataka. Video ನೋಡಿದ್ದಕ್ಕಾಗಿ ಧನ್ಯವಾದಗಳು.